ಉತ್ತಮ ಸಮಾಜ ಕಟ್ಟಲು ವೈಜ್ಞಾನಿಕತೆ ದಾರಿಯಲ್ಲಿ ನಡೆಯಬೇಕು: ನಟ ಚೇತನ್ ಅಹಿಂಸಾ. ಕಲಬುರಗಿಯಲ್ಲಿ ಕರ್ನಾಟಕ ಸರ್ಕಾರದ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ಸರ್ಕಾರಿ ಸ್ವಾಯತ್ತ ಮಹಾವಿದ್ಯಾಲಯ ಕಲಬುರಗಿ ವತಿಯಿಂದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ಮರಣಾರ್ಥ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಎನ್ಎಸ್ಎಸ್, ಎನ್ಸಿಸಿ, ರೇಂಜರ್ಸ್ ಮತ್ತು ರೋವರ್ಸ್ ಘಟಕಗಳು, Red Cross, Red Ribbon Club ಕ್ರೀಡಾ, ಸಾಂಸ್ಕೃತಿಕ ಹಾಗೂ ವಿವಿಧ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರು ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಅಲ್ಲಮಪ್ರಭು ಪಾಟೀಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಚಾಲನೆ ನೀಡಿದರು. ನಂತರ ನಟ ಚೇತನ್ ಅಹಿಂಸಾ ವಿದ್ಯಾರ್ಥಿಗಳೊಂದಿಗೆ ಮತ್ತು ಪ್ರಾಧ್ಯಾಪಕರೊಂದಿಗೆ ಸಂವಾದ ನಡೆಸಿದರೆ, ಹಾಸ್ಯ ಕಲಾವಿದರಾದ ಗುಂಡಣ್ಣ ಡಿಗ್ಗಿ ಅವರು ತಮ್ಮ ಹಾಸ್ಯದ ಮೂಲಕ ವಿದ್ಯಾರ್ಥಿಗಳನ್ನು ರಂಜಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾದ ಚಿತ್ರನಟ ಹಾಗೂ ಸಮಾಜ ಚಿಂತಕರಾದ ಚೇತನ್ ಕುಮಾರ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಉತ್ತಮ ಸಮಾಜ ಕಟ್ಟಲು ಉತ್ತಮವಾದ ದಾರಿಯಲ್ಲಿ ವೈಜ್ಞಾನಿಕತೆ ಕಡೆ ಕರೆದುಕೊಂಡು ಹೋಗಬೇಕು. ಲಿಂಗ ಸಮಾನತೆ, ಜಾತಿ ಸಮಾನತೆ, ಆರ್ಥಿಕ ಭೇದಭಾವ, ಭಾಷಾ ತಾರತಮ್ಯ, ಧಾರ್ಮಿಕ ತಾರತಮ್ಯ, ಉದ್ಯೋಗ ತಾರತಮ್ಯ ಹಾಗೂ ಭ್ರಷ್ಟಾಚಾರ ಎಲ್ಲದಕ್ಕೂ ಪರಿಹಾರ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫೂಲೆ, ಕುವೆಂಪು ಸಿದ್ಧಾಂತದಲ್ಲಿ ಎಂದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಸವಿತಾ ತಿವಾರಿ ವಹಿಸಿಕೊಂಡಿದ್ದರು. ಸಂದರ್ಭದಲ್ಲಿ ಚಿತ್ರನಟ ಚೇತನ್, ಶಾಸಕ ಅಲ್ಲಮಪ್ರಭು ಪಾಟೀಲ್, ಪ್ರಾಂಶುಪಾಲರಾದ doctor Savita Tiwari, T V Advesh, Malleshappa S Kumbar, doctor Nagappa Gogi, Vijaykumar Salimani, Rajkumar Salgar, Vinod Kumar Rathod, Rajashekhar Madiwal ಸೇರಿದಂತೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ರಾಜಶೇಖರ್ ಎಸ್ ಮಾತೋಳಿ, ಕಲಬುರಗಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕಲಬುರ್ಗಿಗೆ ಬಂದಿದ್ದೀನಿ. ಕಲಬುರ್ಗಿನ ಮಹಾವಿದ್ಯಾಲಯ, ಅದು ಸರ್ಕಾರಿ ಸ್ವಾಯತ್ತ ಇಂದ ಆಟಾನಮಸ್ ವಿದ್ಯಾ ಮಹಾವಿದ್ಯಾಲಯಕ್ಕೆ ಬಂದು ಇಲ್ಲಿ ಒಂದು ಸಮಾರೋಪ ಸಮಾರಂಭದಲ್ಲಿ ಭಾಳ ಅರ್ಥಪೂರ್ಣವಾಗಿತ್ತು. ಅದ್ರ ಜೊತೆ ಸ ಒಂದು ಸಂವಾದ ಕಾರ್ಯಕ್ರಮ ನಡೀತು. ಭಾಳ ನಮ್ಮ ಸವಿತಾ ಮೇಡಮ್, ತಿವಾರಿ ಮೇಡಮ್ ಪ್ರಿನ್ಸಿಪಲು ಭಾಳ ಚೆನ್ನಾಗಿ ಆಯೋಜನೆ ಮಾಡಿ ನನಗೂ ಕರ್ಸೋಕ್ಕೆ ಕರ್ಕೊಂಬಂದು ಮಾತಾಡೋಕ್ಕೆ ಯುವಕರ ಜೊತೆ. ಯುವಕರಲ್ಲಿ ಭಾಳ ಒಂದು ಹೋರಾಟದ ಕಿಚ್ಚಿದೆ, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಉತ್ಸಾಹ ಇದೆ, ಒಂದು ಉತ್ತಮ ಸಮಾಜದ ಕನಸಿದೆ. ಆ ಕನಸು ತಕ್ಕಂತೆ ನಾವು ಉತ್ತಮ ದಾರಿನಲ್ಲಿ ಕರ್ಕೊಂಡು ಹೋದರೆ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಕಡೆ ಕರ್ಕೊಂಡು ಹೋದರೆ ನಾವೆಲ್ಲರೂ ಸೇರಿ ಒಂದು ಉತ್ತಮ ಸಮಾಜ ಕಟ್ಬೋದು.
ಲಿಂಗ ಸಮಾನತೆ, ಜಾತಿ ಸಮಾನತೆ, ಆರ್ಥಿಕ ಭೇದ ಭಾವನೆ, ಭಾಷೆಯ ತಾರತಮ್ಯ, ಧಾರ್ಮಿಕ ತಾರತಮ್ಯ, ಉದ್ಯೋಗದ ತಾರತಮ್ಯ, ಭ್ರಷ್ಟಾಚಾರ, ಇದೆಲ್ಲದಕ್ಕೂ ಪರಿಹಾರ ನಮಗೆಲ್ಲ ಸಿಗುತ್ತೆ ಅಂದರೆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪುಲೆ, ಕುವೆಂಪು ಸಿದ್ಧಾಂತದಲ್ಲಿ. ಆ ಸಿದ್ಧಾಂತನ ನಾವು ಪರಿಸ್ ಪಸರಿಸಿ ಆ ಸಿದ್ಧಾಂತ ನಾವು ಇಪ್ಪತ್ತೊಂದನೇ ಶತಮಾನ ಕರ್ನಾಟಕಕ್ಕೆ, ಕಲಬುರಗಿಗೆ ಕಾರ್ಯರೂಪಕ್ಕೆ ತರಬೇಕು. ಎಲ್ಲಾದರೂ ಒಂದು ಗಟ್ಟಿಯಾದ ಒಂದು ಚಳುವಳಿಯ ಶಕ್ತಿ ಇದೆ ಅಂದರೆ ಅದು ಕಲಬುರಗಿನಲ್ಲಿ. ಯಾಕಂದರೆ ನಾನು ಎಲ್ಲಾದರೂ ಹೆಚ್ಚು ಸಲ ಬಂದಿದ್ದೀನಿ ಬೆಂಗಳೂರು ಬಿಟ್ಟರೆ ಅಂದರೆ ಅದು ಕಲಬುರಗಿಗೆ. ನಮಗೆ ಒಂದು ಶ್ರೀಮಂತ ನಾಡು ಅಂದರೆ ಅದ್ರಲ್ಲಿ ಎಷ್ಟು ಕಟ್ಟಡಗಳಿದೆ, ಎಷ್ಟು ಐಷಾರಾಮಿ ಗಾಡಿಗಳಿದೆ ಅಲ್ಲ, ಒಂದು ಶ್ರೀಮಂತ ನಾಡು ಅಂದರೆ ಎಷ್ಟು ಪ್ರತಿರೋಧ ಇದೆ, ಎಷ್ಟು ಕಿಚ್ಚು ಇದೆ, ಎಷ್ಟು ಚಳುವಳಿಯ ಮನಸ್ಥಿತಿ ಇದೆ. ಕಲಬುರಗಿ ಎಲ್ಲದಕ್ಕಿಂತ ಶ್ರೀಮಂತ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಇಂಥದ್ದು ಅವಕಾಶ ಸಿಕ್ಕಿರೋದು ನನಗೆ ಭಾಳ ಸಂತೋಷ. ಜೈ ಕರ್ನಾಟಕ, ಜೈ ಭೀಮ್.
ಇದೆ. ಇವ್ರು ಎಲ್ಲಾ ಧರ್ಮನೂ ಓಲೈಸ್ತಾರೆ. ಅದರಲ್ಲಿ ಮೌಢ್ಯ ಆರ್ಟಿಕಲ್ ಫಿಫ್ಟಿ ಒನ್ ಹೆಚ್ ಅಂತ ನೀವು ಆ, ವೈಜ್ಞಾನಿಕ ಮನಸ್ಥಿತಿ ತರಬೇಕು ಅಂತೀರಾ. ವೈಜ್ಞಾನಿಕ ಮನಸ್ಥಿತಿ ಬಿಟ್ಟು ಪ್ರಮಾಣ ವಚನನೇ ದೇವರ ಮೇಲೆ ತಗೊಂತಾರೆ. ಧರ್ಮಸ್ಥಳಕ್ಕೆ ಹೋಗಿ ಶರ್ಟ್ ಬಿಚ್ಚಿ ಹೋಮ ಹವನ ಮಾಡ್ತಾರೆ, ಎಲ್ಲ ನಡೀತಾ ಇರುತ್ತೆ. ಸೊ ಅವ್ರದ್ದು ಏನು ಸಂವಿಧಾನ ಪರ ಏನ್ ಮಾಡ್ತಾರೆ? ಸಂವಿಧಾನದ ಪರ ಸಂವಿಧಾನ ಜಾಥಾ ಮಾಡ್ತಾರೆ, ಸಂವಿಧಾನದ ಮಕ್ಕಳನ್ನ ಕಂಠಪಾಠ ಮಾಡಿಸ್ತಾರೆ. ಇದು ನಮಗೆ ಅಷ್ಟೊಂದು ಪರಿವರ್ತನೆ ತರಲ್ಲ. ಇವಾಗ ಮಕ್ಕಳಿಗೆ ಕಂಠಪಾಠ ಮಾಡೋದು ಸುಲಭ. ಕಂಠಪಾಠ ಮಾಡೋದಕ್ಕಿಂತ ಸಮಾನತೆ, ನ್ಯಾಯ, ಧರ್ಮ ನಿರಪೇಕ್ಷತೆ, ಸಮಾಜವಾದ, ಭ್ರಾತೃತ್ವ, ಸ್ವಾತಂತ್ರ್ಯ, ಸಂವಿಧಾನದ ಪೀಠಿಕೆನಲ್ಲಿರೋ ವಿಚಾರಗಳು ಇವ್ರಿಗೆ ಅರ್ಥ ಆಗಲ್ಲ. ಹೆಂಗ್ ಅರ್ಥೈಸ್ಬೇಕು ನಾವು? ಇವತ್ತಿನ ದಿನ ಸ- ನಾವು ಕಾನ್ಸ್ಟಿಟ್ಯೂಷನ್ ಕ್ಲಾಸಸ್ಗಳು ತರಬೇಕು. ಕಾನ್ಸ್ಟಿಟ್ಯೂಷನ್ ನಿಮ್ಮ ಪೊಲಿಟಿಕಲ್ ಸೈನ್ಸ್ ಟೀಚರ್ ಹೇಳ್ತಾ ಇದ್ರು, ಕಾನ್ಸ್ಟಿಟ್ಯೂಷನ್ ಹೇಳ್ಕೊಡ್ತಾರೆ ಅಂತ. ನಮಗೆ ತಳಮಟ್ಟದಿಂದ ಈ ಕಾನ್ಸ್ಟಿಟ್ಯೂಷನ್ ಕ್ಲಾಸಸ್ಗಳು, ಈ ಒಂದು ರೀತಿ ಯೋಚನೆಗಳು ಹೇಳ್ಕೊಡ್ಬೇಕು. And we must understand the ಪೀಠಿಕೆ. ಪೀಠಿಕೆನಲ್ಲಿ ಕಂಠಪಾಠ ಮಾಡೋದು ಅಥವಾ ಸಂವಿಧಾನ ಇವತ್ತು ಎಷ್ಟೋ ಸಲ ಹೇಳ್ತಾರೆ, ಸಂವಿಧಾನ ಬದಲಾಯಿಸ್ಬಿಡ್ತಾರೆ. ಈ ತರ ಗುಮ್ಮ ಕೂಡ್ಸೋದು ಇರ್ಲಿ. ಸಂವಿಧಾನ ಯಾರು ಬೇಸಿಕ್ ಸ್ಟ್ರಕ್ಚರ್ ಆಫ್ ಕಾನ್ಸ್ಟಿಟ್ಯೂಷನ್ ಯಾರು ಬದಲಾಯಿಸಕ್ ಆಗಲ್ಲ. ಮತ್ತೆ ಈ ಸಣ್ಣ ಪುಟ್ಟ ಬದಲಾವಣೆಗಳು, ತಿದ್ದುಪಡಿಗಳು ನಡೀತಾ ಇರುತ್ತೆ. ಬಟ್ ಈ ರೀತಿ ಸಂವಿಧಾನ ಅವ್ರು ಬದಲಾಯಿಸ್ಬಿಡ್ತಾರೆ, ನಾವು ಸಂವಿಧಾನದ ಒಂದು ಕಸ್ಟೋಡಿಯನ್ಸ್ ಅನ್ನೋ ಒಂದು ಭ್ರಮೆ ಸುಳ್ಳು. ಸಂವಿಧಾನನ ಯಾರಾದ್ರೂ ಎತ್ತಿಡಿತಾ ಇದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಅದು ಅಂಬೇಡ್ಕರ್ ವಾದಿ, ಪೆರಿಯಾರ್ ವಾದಿ, ನೀಲಿ ಜೆಂಡಗಳು ಮಾತ್ರ ಅನ್ನೋ ದೊಡ್ಡ ಮಟ್ಟದ ಸಂವಿಧಾನ ಎತ್ತಿಡಿತಾ ಇದ್ದಾರೆ. ಸೊ ಅಂತ ಒಂದು ಆಲೋಚನೆ ಇವತ್ತು, ನಾಳೆ, ನಾಡಿದ್ದು ಇದನ್ನ ನೋಡಿ. ನಮಗೆ ಶಿಕ್ಷಣದ ಪಠ್ಯ ಪುಸ್ತಕದ ಶಿಕ್ಷಣವಾದಗಳು. ಮೊದಲನೇದಾಗಿ ನಾವು ದೇಶ ಅಂತ ಮಾತಾಡಿದಾಗ ಸೈನಿಕರಂತ ಮಾತಾಡ್ತೀವಲ್ಲ, ಅದನ್ನ ಗಡಿ ನೋಡ್ತಾರೆ, ಅದು ಬಹಳ ಲಿಮಿಟೆಡ್, ಸೀಮಿತವಾದ ಆಲೋಚನೆ ಅದು. ಸಿ, ಗಡಿ ಭಾಗ ಅನ್ನೋದು ಒಂದು. ನಮ್ಮ ಸಿದ್ಧಾಂತ ಇದೆಯಲ್ಲ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ಅದು ವಿಶ್ವಕ್ಕೆ ಸೇರಿದ ಸಿದ್ಧಾಂತ. ಅದೇನ್ ಕರ್ನಾಟಕಕ್ಕೆ ಸೇರಿದ್ದಲ್ಲ. ನಾವು ಕೆಲಸ ಮಾಡ್ತಾ ಇರೋದು ಕರ್ನಾಟಕದಲ್ಲಿ. ನಮ್ಮ ದೇಶ ಇದೆಯಲ್ಲ, ಅದು ವಿಶ್ವಕ್ಕೆ ಸೇರಿರೋದು ಒಂದು ಸಿದ್ಧಾಂತ. ನೀವು ಹಿಂದುತ್ವನ ನೋಡಿ, ಹಿಂದುತ್ವದ ಆಲೋಚನೆ ಬರೀ ದೇಶಕ್ಕೆ, ಭಾರತಕ್ಕೆ ಸೇರಿದ್ದಲ್ಲ. ಅವ್ರು ಎಲ್ಲಾ ಕಡೆ ಹೋಗ್ತಾರೆ. ಅವರು ಅವ್ರು ಪಾಕಿಸ್ತಾನದಲ್ಲೂ ಎಲ್ಲರೂ ನಮ್ ಕಡೆ ಸೇರ್ಸ್ಬೇಕು ಅಂತ ಒಂದು ಯೋಚನೆ ಇದೆ. ಗಡಿಗಳು ಮೀರಿ ಅವ್ರದ್ದು. ನೀವು ಕಮ್ಯುನಿಸ್ಟ್ ನೋಡಿ, ಕಮ್ಯುನಿಸ್ಟ್ ಪ್ರೋಲೆಟೇರಿಯಟ್, ಅದು ಒಂದು ಇಂಟರ್ನ್ಯಾಷನಲ್ ಯೋಚನೆ, ಕಮ್ಯೂನ್ ಯೋಚನೆ ಅದು. ನಮ್ಮ ಸಿದ್ಧಾಂತನೂ ಕೂಡ ಬುದ್ಧ, ಬಸವ, ಅಂಬೇಡ್ಕರ್ ಈ ಗಡಿಗಳಿಗೆ ಸೀಮಿತ ಮಾಡಕ್ ಹೋಗ್ಬೇಡಿ. ಈ ಗಡಿಗಳು ಮಾಡಿದಾಗ ಪಾಕಿಸ್ತಾನ ನಮ್ ಶತ್ರು ಆಗ್ತಾರೆ, ಬಾಂಗ್ಲಾದೇಶ್ ನಮ್ ಶತ್ರು. ನಮ್ ಶತ್ರು ಯಾವ್ದು ಗೊತ್ತಾ? ಇದೇ ಇದೇ ರಾಜ್ಯದಲ್ಲಿರೋ ಅಸಮಾನತೆಗಳು ನಮ್ಮ ಶತ್ರು, ಭೇದ ಭಾವನೆಗಳು ನಮ್ಮ ಶತ್ರು.
ನಮಗೆ ತಾರತಮ್ಯ ಆಗ್ತಿರೋದು ನಮ್ಮ ಶತ್ರುಗಳು. ಸೊ ಈ ರೀತಿ ನಾನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಈ ರೀತಿ ವಿಶಾಲವಾದ ಯೋಚನೆ. Nation is an imagination. ಆ ನೇಷನ್ ಯಾಕೆ ಮೀಸಲಾತಿ ಇರಬಾರ್ದು ನೋಡಿ. ಒಂದೊಂದು ಧರ್ಮಗಳಲ್ಲೂ ಒಂದೊಂದು ಧರ್ಮ ಅಂದ್ರೆ ಏನು, ಒಂದು ಸಿದ್ಧಾಂತಕ್ಕೆ ಒಂದು ಸೈನ್ಯ ಇರುತ್ತೆ. ಎಷ್ಟೋ ಧರ್ಮಗಳಲ್ಲಿ ಸಮಸ್ಯೆ ಇದೆ. ಹಿಂದೂ ಧರ್ಮದಲ್ಲಿದೆ, ಇಸ್ಲಾಂ ಧರ್ಮದಲ್ಲಿದೆ, ಕ್ರೈಸ್ತ ಧರ್ಮದಲ್ಲಿದೆ. ಈ ಧರ್ಮಗಳ ಸಮಸ್ಯೆಗಳನ್ನ ನಾವು ಬಗೆಹರಿಸಕ್ಕಾಗಲ್ಲ. ಅವೆಲ್ಲ ಒಂದು ರೀತಿ ನನ್ನ ಪ್ರಕಾರ ಸರ್ಕಾರದ ಆಲೋಚನೆ ಕೂಡ ಧರ್ಮಗಳ ನಿರಪೇಕ್ಷತೆ ಇರಬೇಕು. ಅಂದ್ರೆ ನನ್ನ ವಾದದಲ್ಲಿ ಸರ್ಕಾರದ ಅಡಿಯಲ್ಲಿ ಈ ಗುಡಿಗಳು ಇರಬಾರ್ದು. ನೀವೇನಾದ್ರೂ ನೀವೇನಾದ್ರೂ ನಿಮ್ಮ ಧರ್ಮಗಳಲ್ಲಿ ಮಾಡ್ತೀರಾ ಅಂದ್ರೆ ನೀವು ಬ್ರಾಹ್ಮಣರಿಗೆ ಕೊಡಿ, ನೀವು ಬ್ರಾಹ್ಮಣ ಗಂಡಸರಿಗೆ ಕೊಡಿ, ಇನ್ಯಾರು ಒಳಗ್ ಬಿಡಬೇಡಿ. ನಮ್ಮದಾದ ಬೇರೆ ಬೇರೆ ಧರ್ಮಗಳು ಇದಾವೆ. ಜ್ಯೋತಿಬಾ ಫುಲೆ ಸತ್ಯ ಧರ್ಮ, ಬಾಬಾ ಸಾಹೇಬ್ ನವಯಾನ, ಬಸವಣ್ಣ ಧರ್ಮ, ಬುದ್ಧ ಧರ್ಮ, ಅಥವಾ ಪೆರಿಯಾರ ಧರ್ಮ ಒಪ್ಪದೇ ಇರೋ ಧರ್ಮ, ಅಥವಾ ಆದಿವಾಸಿ ಧರ್ಮ, ನಮಗೆ ಅನೇಕ ವಿಚಾರಗಳಿದೆ. ಹಿಂದೂ ಧರ್ಮ, ಇಸ್ಲಾಮ ಧರ್ಮ, ಕ್ರೈಸ್ತ ಧರ್ಮ ಮೂರೇ ನಮ್ಮ ಧರ್ಮ ಅಲ್ಲ. ಈ ವ್ಯಕ್ತಿಗಳು ಈ ದೇವಸ್ಥಾನದವ್ರು ಏನ್ ಮಾಡ್ತಾರೋ ಮಾಡ್ಕೊಳ್ಳಿ, ನಮಗ ಆ ಸವಾಸ ಬೇಕಾಗಿಲ್ಲ, ನಾವ್ ಅದ್ರ ಮೇಲೆ ನಂಬಿಕೆ ಇಲ್ಲ. ನನ್ನ ಪ್ರಕಾರ ದೇವಸ್ಥಾನಕ್ಕೆ ಹೋಗೋಕೆ ಎಲ್ಲರಿಗೂ ಹಕ್ಕಿರ್ಬೇಕು, ಆದ್ರೆ ಹೋಗದೇ ಇರೋ ತಿಳುವಳಿಕೆ ನಾವು ಬೆಳೆಸ್ಕೋಬೇಕು. ಅದು ಒಂದು ಅದೇ ನಮಗೆ ಅದರಿಂದ ಏನು ಸತ್ಯ ನನಗೆ ಕಾಣಲ್ಲ, ಮಾಡೋರು ಮಾಡ್ಲಿ, ಸಂವಿಧಾನದಲ್ಲಿ ಇದೆ ಅದು, ನೀವು ಆರ್ಟಿಕಲ್ ಟ್ವೆಂಟಿ ಫೈವ್ ಇದೆ, ನೀವು ಮಾಡೋರು ಮಾಡ್ಲಿ, ಅದ್ರ ವಿರುದ್ಧ ಅಲ್ಲ. ನಾವು ವೈಜ್ಞಾನಿಕ ಮನಸ್ಥಿತಿ ನಾವು ಬೆಳೆಸ್ಕೋಬೇಕು, ವೈಜ್ಞಾನಿಕತೆಯನ್ನು ಪಾಲಿಸ್ಬೇಕು, ನಾವು ಉತ್ತಮ ಸಮಾಜ ವೈಜ್ಞಾನಿಕವಾಗಿ ಕಟ್ಟಬೇಕು.
ಕರ್ನಾಟಕದವರು. ಅವರು ಕರ್ನಾಟಕಕ್ಕೆ ಒಬ್ಬ ಸ್ಕಾಲರ್ ಆಗಿ ಬರ್ತಾರೆ. ಅವರು ಹುಟ್ಟಿದ್ದು ಇಪ್ಪತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ ನೂರ ಎಂಬತ್ಮೂರು ಇಲಿಯಾನ, ಚಿಕಾಗೋ, ಯು ಎಸ್ ಎದಲ್ಲಿ. ಅವರ ಒಂದು ಪೌರತ್ವ ಕೂಡ ಅಮೆರಿಕದ ಇದೆ. ಅವರ ಒಂದು high school valedictorian at Marist High School ಚಿಕಾಗೋದಲ್ಲಿ ಮುಗಿದಿದೆ. ಅವರ graduation L A University, Chicago. ಅವರು ಹತ್ತೊಂಬತ್ತು
ಕಲಬುರಗಿ ಇಂದು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಣಾರ್ಥ ಕ್ರೀಡಾಕೂಟದ ಸಮಾರೋಪ ಸಮಾರ ಸಮಾರಂಭಕ್ಕೆ ಮಾನ್ಯ ನಟರನ್ನ ಚೇತನ್ರನ್ನ ಕರೆದಾಗ ಬಹಳ ಖುಷಿಯಿಂದ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ತಮ್ಮದೇ ಆದ ರೀತಿಯಲ್ಲಿ ಹುರಿದುಂಬಿಸುವಂಥ ಕೆಲಸ. ಅಂಬೇಡ್ಕರ್ ವಿಚಾರಗಳು ಬರೀ ಪುಸ್ತಕದಲ್ಲಿರಬಾರ್ದು, ಅದು ನಮ್ಮ ಮಸ್ತಕ ಮಸ್ತಕಗಳಿಗೂ ಬರಬೇಕು ಅನ್ನೋಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಗುಲ್ಬರ್ಗ ಕಲ ಕಲಬುರಗಿ ಕಿಚ್ಚಿನ ನಾಡು, ಸಂಘರ್ಷದ ನಾಡು, ಹೋರಾಟದ ನಾಡು ಅನ್ನುವ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೇರೇಪಿಸಿ ಅಂಬೇಡ್ಕರ್ ಅವರನ್ನು ಹೊಸದಾಗಿ ಪರಿಭಾಷಿಸುತ್ತಾ ದೇಶದ ಬಗ್ಗೆ, ದೇಶ ಭಕ್ತಿಯ ಬಗ್ಗೆ ಒಂದು ಹೊಸ ಪರಿಭಾಷೆಯನ್ನು ಕೊಟ್ಟು ಮಕ್ಕಳಿಗೆ ಪ್ರೇರಣೆ ನೀಡಿದ್ದಕ್ಕಾಗಿ ನಾನು ತುಂಬ ಹೃದಯದಿಂದ ನಮ್ಮ ಮಹಾವಿದ್ಯಾಲಯದ ಪರವಾಗಿ ತಮಗೆ ವಂದನೆಗಳನ್ನು ಸಲ್ಲಿಸ್ತೇನೆ.
ನಮಸ್ಕಾರ, thank you.
ವಂದನೆಗಳು.
ಹಾಗೆಯೇ
ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ ಮುಖಾಂತರ. Okay, very nice. Seat ಹೊಡ್ಬೇಡ್ರಪ್ಪ, seat. ಹಿರಿಯ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ನಾರಾಯಣ್ ಲೋಲೇಕರ್ ಸರ್ ಅವರು ಬಂದವರನ್ನ ಸನ್ಮಾನಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಅಲ್ಲಿ ಬಂದಂತ ಅತಿಥಿಗಳಿಗೆ ಪ್ರತಿಯೊಬ್ಬರಿಗೂ ಭಾರತೀಯ ಸಂವಿಧಾನವನ್ನ ಉಡುಗೊರೆಯಾಗಿ ನೀಡಿದರು. ಇದು ಅವರ ವಿಶೇಷತೆ, ಹೋರಾಟದ ಮನೋಬಲ. ಅದಲ್ಲದೆ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಅವರು ಒಬ್ಬ ಕರ್ನಾಟಕದ, ಅವರ ಮದುವೆ ಒಂದು ವಿಶೇಷತೆಯಿಂದ ವೈಶಿಷ್ಟ್ಯತೆಯಿಂದ ಕೂಡಿತ್ತು. ಅವರು ಏನ್
ವಿಶ್ವವಿದ್ಯಾಲಯದ ವಾಲಿಬಾಲ್ ತಂಡಕ್ಕೆ ಆಯ್ಕೆಯಾಗಿ ದಕ್ಷಿಣ ಅಂತರ್ ವಿಶ್ವವಿದ್ಯಾಲಯ ಆಗಿರುವ ಡಾಕ್ಟರ್ ಶ್ರೀಮಂತ್ ಹೋಳ್ಕರ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕು. ಹಾಗೆಯೇ ಭೀಮರಾಯ್ ಕೊತ್ಲೆ ಅವರು ವೇದಿಕೆಗೆ ಆಗಮಿಸಬೇಕು. ವಿಜಯ್ ಕುಮಾರ್ ಗೋಪಾಳೆ ಅವರು ವೇದಿಕೆಯನ್ನ ಅಲಂಕರಿಸಬೇಕು ಅಂತ ಹೇಳಿ ಕೇಳ್ಕೊತೇನೆ.